ಬಹುಶಃ ಸಾಹೇಬ ನಾವು ನೀವು ಭಾಳ ವರ್ಷ ಸುಮಾರು ನಲವತ್ತು ವರ್ಷದಿಂದ ರಾಜಕಾರಣದಾಗದ್ರಿ ನಾವೇ ಕೂಡ ಎಂಬತ್ತೊಂಬತ್ತು ಷಡ್ಶಾನ್ ನಾವು ರಾಜಕಾರಣದಾಗ ಬಂದವು ಚವ್ವಾಣು ವಕೀಲರು ನಾವು ಅಲ್ಲಿಂದ ಮಣ್ಣಿ ಇಪ್ಪತ್ತಾರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ನಮ್ಮ ಜೀವ ಜೀವಮಾನದಲ್ಲಿ ಆ ದಿನ ನೆನಪುಳಿಯುವಂತಹ ದಿನ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕೆ ಸುಮಾರು ಒಂದು ಮೂವತ್ತೈದು ನಲವತ್ತು ವರ್ಷ ಒಳಗೆ ಇಂಥ ಗುಂಡಾಗಿರಿ ಯಾರೂ ಮಾಡಿದ್ದಿಲ್ಲ ಬಹುಶಃ ಇವರು ಎಂದೂ ಮಾಡಿದ್ದಿಲ್ರಿ ಮೊದಲು ನೋಡಿದ್ದಿಲ್ಲ ನಾವು ಆದ್ರೆ ಮಣ್ಣಿನ ಯಾಕಿಷ್ಟ ಏನು ಹತಾಶೆಯಾಗಿ ಮಾಡಿದ್ರು ಬಹುಶಃ ನನಗ ಅನ್ನಿಸ್ತದ ಅವರು ಭಾವನೆ ಹೆಂಗಿತ್ತಪ್ಪ ಅಂದ್ರ ಇದನ್ನ ಹೆಂಗನೇ ಮಾಡ್ಲಿ ಒದ್ದರೆ ತಗೋಬೇಕು ಅನ್ನುವಂತ ಒಂದು ಭಾವನೆ ಒಳಗೆ ಚುನಾವಣೆ ಮಾಡಿದ್ರು ಅಂತ ಹೇಳಿ ಭಾವಿಸ್ತೀನಿ ಅಂಜಿಕೆ ಏನಿತ್ತಪ್ಪ ಅಂದ್ರ ಇದೇನು ಪೆನಲ್ ಐತಲ್ಲ ಎಲ್ಲ ತಿಳುವಳಿಕೆರದ ನೀವು ಬಂದ ಮೇಲೆ ಸುಮಾರು ಹದಿನೆಂಟು ವರ್ಷಗಳಲ್ಲಿ ಕಾರ್ಖಾನೆ ಒಳಗೆ ಏನೇನಾಗಿ ತನ್ನೆಲ್ಲ ತೆಗೆದ್ರ ನಮ್ದೇನ ಪರಿಸ್ಥಿತಿ ಆಗುವುದಿಲ್ಲ ಅನ್ನೋ ಲೆಕ್ಕ ಒಳಗೆ ಇತ್ತಲ್ಲ ಹತಾಶೆಯಿಂದ ಅವರು ಈ ದಬ್ಬಾಳಿಕೆಯನ್ನು ಮಾಡಿದಾರ ಅಂತ ಹೇಳಿ ಭಾವಿಸ್ತಾರೆ ಅವ್ರಿಗೆ ಚುನಾವಣೆಯಲ್ಲಿ ಪಡೆದಾಡುದು ಎದಕ್ಕೆ ಬಡಿದರೆ ಅವರು ಬೋಗಸ್ ಓಟ ಹಾಕಂತವ್ರನ್ನ ಹಿಡಿದವರಿಗೆ ಬಡಿದ್ರು ಶ್ರೀಗುಣ್ ಶಾವ್ ಸಸಾಲಟ್ಟೆ ಅಂತ ಹೇಳೋರು ಅವ್ರ ಜೊತೆಗೆ ಅವ್ರ ತಂಡ ಇನ್ನೂ ಹಲವಾರು ಒಬ್ಬರದನ ಹೆಸರು ತಗೊಂಡಿದ್ದ ಅಷ್ಟ ಇನ್ನೂ ಹಲವಾರು ಜನರು ಇದ್ರು ಅವ್ರು ಎಲ್ಲಾರು ನಾವೆಲ್ಲರೂ ಯಾವ ಡುಪ್ಲಿಕೇಟ್ ಮಾಡಾಗತ್ತ ಅವನು ಹಿಡಿಯು ಸವಾಗ ಹೋದವ್ರನ್ನ ಒಂದಿಬ್ಬ ಮಂದಿ ಎಳದಾಡುದು ಬಡದಾಡುದು ಪೊಲೀಸ್ ಡಿಪಾರ್ಟ್ಮೆಂಟ್ ನನಗ ಭಾಳ ಕೆಟ್ಟ ಅನ್ಸದ ಈ ವೇದಿಕೆ ಮುಖಾಂತರ ಅವರಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ ನಿಮ್ಮ ಖಾಕಿಗೆ ನಾವು ಬಹಳ ಗೌರವ ಕೊಡ್ತೀವಿ ಅದಕ್ಕೆ ಚುತಿ ಬರದ ಹಾಗೆ ನಡ್ಕೊಳ್ರಿ ಅಷ್ಟು ನೀವು ದಬ್ಬಾಳಿಕೆ ಒಳಗೆ ಮಾಡೋದಿತ್ತಂದ್ರ ದಯವಿಟ್ಟು ನೀವು ಏನಾದ್ರೂ ಸ್ವಾಭಿಮಾನಗಳಿದ್ರ ಅದನೇ ಕ್ಷೇತ್ರ ಒಳಗೆ ನೀವು ನೌಕರಿ ಮಾಡಬೇಡ್ರಿ ಅಂತ ಹೇಳಿ ನಾನು ವೇದಿಕೆ ಮುಖಾಂತರ ಇದೆ ಇವತ್ತ ನಮ್ಮನ್ನ ಕಾಯೋರನ್ನ ಅಂದ್ರ ಪೊಲೀಸರ ರಕ್ಷಣೆ ಕೊಡೋರನ್ನ ಅವರ ಶಬ್ದ ಅಸಂವಿಧಾನ ಆಗಬಾರ್ದು ಅವರು ಗುಲಾಮರ್ ಟೈಪ್ ನಡೆಯಕ್ಕ ಇದು ಹೆಂಗೆ ಆಗೋದು ಅಂತ ಕೇಳಬೇಕಾಗ್ತದೆ ಬಹುಶಃ ಅತನಿ ತಾಲೂಕು ಒಳಗೆ ಯಾವ ಅಧಿಕಾರಿಗಳು ಈ ಥರ ನಡೆದಿಲ್ಲ ಇವರು ಒಮ್ಮೆ ಶಾಸಕರಾಗಿದ್ದಂಥವ್ರದಾರ ತಮ್ಮೆಲ್ಲರ ವಿಶ್ವಾಸದಿಂದ ಪ್ರೀತಿಯಿಂದ ಒಂದು ಸಂದರ್ಭಕ್ಕಾಗಿ ಹದಿನೆಂಟರಿಂದ ಇಪ್ಪತ್ ಮೂರೊಳಗೆ ನಾನು ಕೂಡ ಕೆಲಸ ಪೊಲೀಸರನ್ನು ಪೊಲೀಸರನ್ನ ಬೇಕಾದಂತವ್ರಿಗೆ ನೀವು ಕೇಳಿ ಯಾರನ್ನಾದರೂ ವೈಯಕ್ತಿಕವಾಗಿ ಹಿಡಿದ ರಾಜಕೀಯವಾಗಿ ರಾಜಕೀಯ ಮುಖಂಡರನ್ನ ಏನಾರು ಕಲ್ಪ ಕೊಟ್ಕೊಳ್ಳೋ ಹಿಡಿದು ದಬ್ಬಾಳಿಕೆ ಮಾಡೋದು ಯಾರು ಹಿಂದೆ ಏನಾರೇ ಮಾಡ್ಯಾರನ ಅವ್ರು ಇದ್ದಂಥವ್ರಿಗೆ ಫೋನ್ ಹಚ್ಚಿ ಕೇಳ್ರಿ ನೀವು ಆದ್ರೆ ಇವತ್ತಿನ ದಿವಸ ಯಾಕೆ ಹಿಂಗೆ ಕನ್ವರ್ಟ್ ಆಗ್ತಾ ಇದೋ ಗೊತ್ತಿಲ್ಲ ಈ ಇದು ಸಿದ್ದೇಶ್ವರ ನಾಡಿನಲ್ಲಿ ಆಗಬಾರ್ದು ಇವತ್ತು ನಂಬುದು ಇವ್ರದ್ದು ವೇದಿಕೆ ಮೇಲೆ ಇದ್ದಂತ ಪ್ರಶ್ನೆ ಇಲ್ಲ ನಾವು ಒಂದು ಶಾಸಕ ಆಗಿವು ಸ್ವಯೋ ತನಕ ನಮಗಿನ್ ಇದನ್ನ ರಾಜಕೀಯ ಬಿಟ್ಟು ಮತ್ತೊಂದು ದಂಧ ನಡೆಯುವುದಿಲ್ಲ ಒಬ್ಬ ಎಲ್ಲಿ ಯುವಕರು ಮುಂದಿನ ಪೀಳಿಗೆ ಅತನಿ ಕ್ಷೇತ್ರದಲ್ಲಿ ಈ ದಬ್ಬಾಳಿಕೆ ಆಗಬಾರ್ದು ದಬ್ಬಾಳಿಕೆ ಆಗಬಾರದು ಒಂದು ಮಾತು ನನಗೆ ಬಹಳ ಕೆಟ್ಟ ಅನಿಸ್ತದ ಇಲ್ಲಿ ಬಂದವರ ಅತನಿ ಕ್ಷೇತ್ರ ಶಿವ ಕ್ಷೇತ್ರದಾಗ ನಾಣ ಅನ್ನುವಂತ ಯಾರು ಪಂದು ಬಂದಿಲ್ಲ ಇವತ್ತು ಅವರು ಸರ್ಡ್ ಹೊಡಿತಾರೆ ಹೊಡಿತಾವೆ ಒಬ್ಬ ಎದ್ನೆ ತೋರಿಸ್ತವೆ ನಾ ಮಾಧ್ಯ ಸರ್ಡ್ ಹೊಡೆಯೋದು ಅಷ್ಟೇ ಅಲ್ಲ ಹಿಂಗಿ ನಂದು ಈ ಆತನಿ ನಂದು ಉಸುಲ್ ತಗೋಬೇಕಾದ್ರೆ ಅವ್ರನ್ನ ಕೇಳಿ ನೀವು ಉಸುಲು ತಗೋಬೇಕು ಇದು ಮುಂದಿನ ದಿಕ್ಸೂಚಿ ಅಥನೇನು ನಾಡಿನಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಮೊದಲು ಇತ್ತು ಈಗ ಅತಿಯಾಗೈತಿ ಎಲ್ಲರಿಗೂ ಭಾವನೆ ಇದೆ ಮಾತಾಡುವುದಿಲ್ಲ ಧೈರ್ಯ ಇಲ್ಲ ಇನ್ನೂ ಹಲವಾರು ವಿಷಯಗಳಿಂದ ಮಾತಾಡಿದ್ರೆ ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಮಾತಾಡಿದಂಗೆ ಆಗ್ತದೆ ಅದಕ್ಕಿಲ್ಲಿ ಪಕ್ಷಕ್ಕೆ ಸೀಮಿತ ಫ್ಯಾಕ್ಟ್ರಿಗೆ ಸೀಮಿತ ಇದ್ದಂಥದ್ದು ಅಷ್ಟೇ ಮಾತಾಡ್ತೀನಿ ಈ ಫ್ಯಾಕ್ಟರಿ ಒಳಗೆ ನೀವೇನು ಗುಂಡಾಗಿರಿ ತೋರಿಸಿದಿರಿ ದೇವರು ಆಕಾಶ ಪಡ್ಲಿ ಅಂತಾರಲ್ಲ ಆಕಾಶ ಕೊಡ್ಲಿ ದವಾಣಿಕೆ ಮಾಡಬಹುದು ಜನರ ಮನಸ್ಸು ಒಳಗ ಒಮ್ಮೆ ಬತ್ತಪ್ಪ ಅಂದ್ರ ತಾವೋ ಒಂದ್ ಕಡೆ ಯಾವಾಗೋ ಒಂದ್ ಕಡೆ ಭಾಷಣ ಮಾಡಿದ್ರಿ ಬಬಲಾದಿ ಮುತ್ತಿ ಅವರು ಹೇಳಿದಂತದ್ದು ಒಂದು ಸಂದರ್ಭದೊಳಗ ಫುಲ್ ಎದ್ದು ಬಡೋರ ಕಲ್ಲು ಪುಡಿ ಪುಡಿ ಆಗ್ತತಿ ಕಲ್ಲು ಪುಡಿ ಪುಡಿ ಆಗ್ತತಿ ನೀವು ಇಂತ ಭಾಷೆನೂ ನೀವೋ ಮಾಡ್ತರಿ ಕೆಲಸನೂ ನೀವ ಮಾಡ್ತರಿ ಏನ ನಮ್ಗೆ ತಿಳಿವ್ರು ಮಂದಿಗೆ ಅದ ಭಯ ಇತ್ತು ತಿಳಿಬಾರ್ದ ಒಮ್ಮೊಮ್ಮೆ ಒಬ್ಬರದ ಹೆಸರು ಬೇಡ ನಮ್ಮಲ್ಲಿ ಕೆಲವೊಬ್ಬ ಮುಖಂಡರು ಬಹಳ ಬಹಳ ರೇಷ್ ಅದ